ವಿಶ್ವ ಪರಿಸರ ದಿನವನ್ನು ನಾವು ಆಚರಣೆಯನ್ನು ನಮ್ಮ ಶಾಲೆಯಲ್ಲೂ ಸಹ ಮಾ ಹಮ್ಮಿಕೊಂಡಿದ್ದೇವೆ. ಸೊ ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ನನ್ನ ಸಹ ಉದ್ಯೋಗಿಗಳೇ, ಶಿಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಎಂಟು ಒಂಬತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು. ಸೊ ಇಲ್ಲಿ ಬೆಳಗಿಂದಲೂ ಸಹ ನೀವು ವಿಶ್ವ ಪರಿಸರ ದಿನ ಶಾಲೆಯಲ್ಲಿ ಜಾಥಾ ಹೋಗೋದ್ರ ಮೂಲಕ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ. ಸೊ ಇದರ ಉದ್ದೇಶನೂ ಸಹ ನಿಮಗೆ ಸುಮಯ ಮೇಡಮ್ ಅವರು ಬೆಳಗಿಂದಲೂ ಸಹ ಸಾಕಷ್ಟು ವಿಷಯಗಳನ್ನು ಅವರು ಯಾಕೆ ಈ ಈ ಒಂದು ದಿನವನ್ನು ಶಾಲೆಯಲ್ಲಿ, ಮುಖ್ಯವಾಗಿ ಶಾಲಾ ಕಾಲೇಜುಗಳಲ್ಲಿ ನಾವು ಹಮ್ಮಿಕೊಳ್ತೇವೆ, ಅದರ ಉದ್ದೇಶ ಏನು, ಏನೆಲ್ಲ ಅವೇರ್ನೆಸ್ಸನ್ನು, ಜಾಗೃತಿಯನ್ನು ಮೂಡಿಸುವಂತಹ ಇದು ಕಾರ್ಯಕ್ರಮ ಪ್ರತಿ ವರ್ಷವೂ ನಾವು ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ಪ್ರತಿ ವರ್ಷ ಸಮಸ್ಯೆಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಬಗೆಹರಿಸೋಕ್ಕೆ ಆಗ್ತಾ ಇಲ್ಲ. ಸೊ ಇವತ್ತೊಂದು ಎರಡು ವಿಷಯಗಳನ್ನು ಹೇಳೋದು. ಇವತ್ತು ಎಷ್ಟು ಈಗ ತಾನೇ ನಾವು ಅನುಭವಿಸ್ತಾ ಇದ್ದೀವಿ, ಅದರಿಂದ ಹೊರಗೆ ಬಂದಿದ್ದೀವಿ ಬೇಸಿಗೆಯ ಒಂದು ರಜೆಯನ್ನು ಅಲ್ವಾ. ತಾಪಮಾನ ಎಷ್ಟು ಹೋಗಿತ್ತು, ಮನೆಯಲ್ಲಿ ನಾವು ಇರ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಹೇಳಿ. ಅದರಲ್ಲಿ ಒಂದು ಘಟನೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಓದಿದ್ದು, ಸ್ವತಃ ನೋಡಿದಂತಹ ಒಂದು, ಕೇಳಿದಂತಹ ಒಂದು ಘಟನೆ. ಸೊ ಸುಮಾರು ನಮ್ಮ ಒಂದು ನಮ್ಮ ಬೆಂಗಳೂರಿನಲ್ಲೇ ಒಂದು ಇನ್ಸಿಡೆಂಟನ್ನು ನಾವು ತಗೊಳ್ಳೋಣ. ಏನಾಯಿತು, ತಾಪಮಾನ ನಲ್ವತ್ತಕ್ಕೂ ಹೊಟ್ಟೋಯ್ತು, ನಲ್ವತ್ತೆರಡಕ್ಕೂ ಹೊಟ್ಟೋಯ್ತು ಅಲ್ವಾ, ಇನ್ನೂ ಜಾಸ್ತಿ ಹೋಯ್ತು. ರಾಯಚೂರು, ಗುಲ್ಬರ್ಗ ಎಲ್ಲ ಐವತ್ತಕ್ಕೂ ಹೊಟ್ಟೋ ಐವತ್ತಕ್ಕೂ ಹೊಟ್ಟೋಗಿದೆ ಅಲ್ವಾ. ಸೊ ನಲ್ವತ್ತೈದು ಐವತ್ತಕ್ಕೂ ಹೋಗುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗೋಗಿತ್ತು. ಬಹುಶಃ ಅದು ನೋಡಿ, ನಾವು ಎಷ್ಟೇ ಕಷ್ಟಪಟ್ಟರು ಆ ಭೂಮಿಗೆ ಅಲ್ವಾ, ನಮ್ಮ ಇವಾಗ ಮನೆಯಲ್ಲಿ ನಮ್ ನಮಗೆಲ್ಲ ಹೆತ್ತಂಥ ತಾಯಿಗೆ ನಾವು ಎಷ್ಟೇ ಕಷ್ಟ ಕೊಟ್ರು ಆಕೆ ಎಲ್ಲನೂ ಸಹಿಸ್ಕೊಳ್ತಾಳೆ. ಸೊ ಅದೇ ರೀತಿ ಭೂಮಿ ತಾಯಿ ಅಲ್ವಾ, ಅದು ಒಂದು ದೊಡ್ಡ ಮನೆ. ನಾವು ಚಿಕ್ಕ ಮನೆಯಲ್ಲಿ ಫ್ಯಾಮಿಲಿ ಜೊತೆ ವಾಸ ಮಾಡಿದ್ರೆ ಇಡೀ ಎಲ್ಲ ಜಗತ್ತು ಆ ಭೂದೇವಿಯ ಒಂದು ಮಡಿಲಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ ಅಲ್ವಾ. ಎಷ್ಟೇ ಬಿಸಿಲಾದ್ರೂ ಸಹ ಕೊನೆಗೆ ಏನಾಯ್ತು, ಯಾಕೆ ಅಷ್ಟೊಂದು ಬಿಸಿಲಾಗುತ್ತೆ ನಮಗೆಲ್ಲ ಅರಿವಾಗಬೇಕು. ಆಕೆ ಒಂದು ಶಿಕ್ಷೆ ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾಳೆ, ಮುನ್ಸೂಚನೆ ಅದೆಲ್ಲ ಅಲ್ವಾ. ಸೊ ಆತ ಏನಾಯಿತು ಅಂತ ಹೇಳಿದ್ರೆ, ನನಗೆ ಒಬ್ಬರು ಫ್ರೆಂಡ್ ಇದ್ದರು, ಅವ್ರ ಮನೆಯವರು ಒಂದು ಈ ಎಲ್ಲ ಈ ಅಪ್ಲಯನ್ಸಸ್ ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಎ ಸಿ, ರೆಫ್ರಿಜಿರೇಟ್ರು ಅದೆಲ್ಲ. ಈ ಸರಿ ಏನಾಯಿತು ಅಂದರೆ, ಅವ್ರು ಹೇಳ್ತಾ ಇದ್ರು ನಮ್ಮ ಮನೆಗೆ ಬಂದಾಗ, ಮೇಡಮ್ ಎ ಸಿಗೆ ಡಿಮ್ಯಾಂಡ್ ಬಂದುಬಿಟ್ಟಿದೆ, ಎಲ್ಲರೂ ಎ ಸಿ ಕೊಂಡ್ಕೊಳ್ಳೋದು, ಇ ಎಮ್ ಐಲಿ ಎ ಸಿ ಕೊಂಡ್ಕೊಳ್ತಾ ಇದ್ದಾರೆ ಮೇಡಮ್, ಎ ಸಿನೇ ಇಲ್ಲ, ತಯಾರಿಕೆಯನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ, ಅಷ್ಟೊಂದು ಬೇಡಿಕೆ ಆಗ್ತಾ ಇದೆ ಅಂತ ಕೇಳಿದಾಗ ಬಹುಶಃ ನಮಗೆಲ್ಲ ಒಂಥರ ಭಯನೇ ಆಯಿತು, ಏನಪ್ಪ ಇದು ಅಂತ ಹೇಳಿ. ಸಿ ಒಂದು ಕಡೆ ನಾವು ಏನು ಮಾಡ್ತಾ ಇದ್ದೀವಿ, ಪರಿಸರನ ಉಳಿಸ್ಬೇಕು ನಾವು, ಮಳೆ ಬರಬೇಕು, ತಾಪಮಾನ ಕಡಿಮೆ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾವು ಒಂದು ಪರಿಹಾರನ ಹುಡ್ಕೋಬೇಕಲ್ವಾ. ಸುಲಭ ಪರಿಹಾರ ಏನಿತ್ತು, ಎಲ್ಲರೂ ಗಿಡ ಮರಗಳನ್ನು ತಲಾ ತಲಾ ಒಂದು ನೆಟ್ಟಿ ಅದನ್ನು ಬೆಳೆಸಿದ್ರೆ ಆಗ್ತಾ ಇತ್ತು ಅಲ್ವಾ. ಅದನ್ನ ಬಿಟ್ಬಿಟ್ಟು ನಾವು ಏನು ಮಾಡಿದ್ವಿ, ಸೆಕೆ ಅಂತ ಹೇಳಿ ಎ ಸಿ ಖರೀದಿ ಮಾಡಿಕೊಳ್ತಿದ್ದೀವಿ. ಅದ್ರ ಏನು, ಅದರಿಂದ ಏನಾಗ್ತಾ ಇದೆ ಮತ್ತೆ ಬ ಗಾಯದ ಮೇಲೆ ಬರೆ ಎಳೆದಂಗೆ ಆಯಿತು ಅಲ್ವಾ? ಈ ಎ ಸಿ ಎಲ್ಲ ಹಾಕೊಂಡಾಗ ಒಂದು ಮನೆ ಎಲ್ಲಿ ಎಷ್ಟು ಮನೆಗಳಲ್ಲಿ ಅದು ಬಹುಶಃ ನಾನು ಆರ್ಟಿಕಲ್ಲು ಓದಿದೆ ನಾನು ರಜೆನಲ್ಲಿ, ಎ ಸಿಗೆ ಅಷ್ಟೊಂದು ಡಿಮ್ಯಾಂಡು. ಎ ಸಿ ರೆಫ್ರಿಜಿರೇಟರ್ಸ್ ಅವೆಲ್ಲ ಯೂಸ್ ಮಾಡೋದ್ರಿಂದ ನಮ್ಗೆ ಗೊತ್ತು ಫ್ಲೋರೋ ಫ್ಲೋರೋ ಕಾರ್ಬನ್ಸ್ ಹೊರಸೂಸುತ್ತದು. ಅದೇನಾಗುತ್ತೆ, ಹೊರಗಡೆ ಹೋದರೆ ನಮ್ಮ ಒಂದು ಪರಿಸರವನ್ನು ಹಾನಿ ಮಾಡುತ್ತೆ. ಹಾಗಾದರೆ ನಾವು ಪರಿಸರ ದಿನಾಚರಣೆ ಎಲ್ಲ ಆಚರಣೆ ಮಾಡ್ತೀವಿ, ಅವೇರ್ನೆಸ್ ಮೂಡಿಸ್ತೀವಿ, ಎಲ್ಲವೂ ಮಾಡ್ತೀವಿ. ಎಜುಕೇಟೆಡ್ ಪೀಪಲ್ಸೇ ಇವತ್ತು ಏನು ಮಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಎರಡು ತಿಂಗಳು ಅವರು ಬಿಸ್ ಬಿಸಿಲನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅವ್ರಿಗೆ ಅಲ್ವಾ? ಅವ್ರಿಗೇನು ಮಾಡ್ತಾ ಇದ್ದಾರೆ, ಎ ಸಿಯನ್ನು ಖರೀದಿ ಮಾಡಿ ಮನೆಯೊಳಗಡೆ ಹಾಕೊಳ್ತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ, ಇಂಡೈರೆಕ್ಟಾಗಿ ಅಗೇನ್ ನಾವು ಏನಾದರೂ ಪರಿಸರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಾ? ಇಲ್ಲ. ನಾವು ಮಾಡಬೇಕಾಗಿದ್ದೇನು, ಮರಗಿಡಗಳನ್ನು ನೆಡಬೇಕಾಗಿತ್ತು, ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಿತ್ತು ನಾವು ಅಲ್ವಾ? ಏನೆಲ್ಲ ಈ ತಾಪಮಾನಕ್ಕೆ ಏನು ನಾವು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದೆ ಅಲ್ವಾ? ಅಂದರೆ ಒಂದು ವೇಗ ವೇಗ ಇಲ್ದೇನೆ ಅಭಿವೃದ್ಧಿ ಕಾರ್ಯಗಳು ಆಗಬೇಕು, ಬಟ್ ಅದಕ್ಕೊಂದು ವೇಗ ಇರುತ್ತೆ. ಆ ವೇಗವನ್ನು ದಾಟಿ ಹೋಗ್ತಾ ಇದೆ ಇವತ್ತು ಅಲ್ವಾ? ಅಂತಹ ಒಂದು ವೇಗದಲ್ಲಿ ಹೋಗ್ತಾ ಇರೋದ್ರಿಂದ ಪ್ರಕೃತಿ ಇದೆಲ್ಲ ಮುನ್ಸೂಚನೆ, ಒಂದು ಒಂದು ಗಂಟೆಯನ್ನು ಬಾರಿಸ್ತಾ ಇರೋದು. ನಿಮಗೆ ಏನು ಮಾಡ್ತಾ ಇದೆ, ಸ್ವಲ್ಪ ನಿಂತ್ಕೋ, ನಿಂತು ನೋಡು, ನೀನು ಏನು ಮಾಡ್ತಾ ಇದೀಯಾ, ಇವತ್ತು ತಾಪಮಾನ ಹೀಗಾಗ್ತಾ ಇದೆ, ಆದರೆ ಏನಾಗುತ್ತೆ, ಮಳೆ ಬರೋದಿಲ್ಲ, ಮಳೆ ಸಕಾಲಕ್ಕೆ ಬರ್ದೆ ಹೋದರೆ ಏನಾಗುತ್ತೆ, ಆಹಾರ ಬೆಳೆಯೋಕ್ಕೆ ಆಗೋದಿಲ್ಲ. ಸೊ ಅದು ಎಚ್ಚರಿಕೆಯ ಗಂಟೆ ಆಗುತ್ತೆ. ಆದರೆ ನಾವೇನು ಮಾಡಿದ್ವಿ, ಎ ಸಿ ಖರೀದಿ ಮಾಡಿ ಮನೇಲಿ ಹಾಕೊಂಡ್ವಿ, ಕ್ಲೋರೋ ಫ್ಲೋರೋ ಕಾರ್ಬನ್ಸ್ ಎಲ್ಲ ಹೊರಗೆ ಬಿಟ್ವಿ ಮತ್ತೆ. ಸೊ ಇದು ಅಲ್ಲ ನಮಗೆ ಬೇಕಾಗಿರೋದು ಅಲ್ವಾ? ಸೊ ಈಗ ಈ ಸಂದರ್ಭದಲ್ಲಿ ಎರಡು ಇದನ್ನು ನಾವು ನಾವು ಒಂದು ಅನುಷ್ಠಾನಗಳನ್ನು ಮಾಡಬೇಕಾಗುತ್ತೆ ಮನುಷ್ಯ. ಏನಂದರೆ ಅಟ್ಲೀಸ್ಟ್ ನಮ್ಮ ಕ ಶಾಲಾ ಕಾಲೇಜುಗಳಿಗೆ ಓದಂಥ ವಿದ್ಯಾರ್ಥಿಗಳು ಎರಡು ಏನು ಮಾಡಬೇಕು, ಎ ಸಿ ಖರೀದಿ ಮಾಡೋದಲ್ಲ, ಗಿಡಗಳನ್ನು ನೆಡಬೇಕು. ಹೌದು, ಗಿಡ ನೆಡಬೇಕು. ಹಾಗಾದ್ರೆ ಅಭಿವೃದ್ಧಿ ಕಾರ್ಯಗಳು ನಿಂತೋಗುತ್ತಲ್ಲ ಮೇಡಮ್, ಇಲ್ಲೇನೋ ರೋಡ್ ಮಾಡ್ಬೇಕಂತೀವಿ, ಹೌದು ಮಾಡಬೇಕು. ಅದರಲ್ಲಿ ಏನು ಹೇಳುತ್ತೆ, ಎಲ್ಲ ವೇದ ಪುರಾಣಗಳಲ್ಲೂ ಗಿಡ ಕಡಿಬೇಡಿ ಅಂತ ಎಲ್ಲೂ ಹೇಳೋದಿಲ್ಲ. ಅಭಿವೃದ್ಧಿ ಕಾರ್ಯ ಆಗಬೇಕಂದ್ರೆ ಗಿಡಗಳನ್ನು ಕಡಿ, ಅರೆ ಒಂದು ಗಿಡವನ್ನು ಕಡಿದ್ರೆ ಎರಡು ಗಿಡಗಳನ್ನು ನೆಟ್ಟು ಅದನ್ನ ಏನು ಮಾಡಬೇಕು, ಎರಡು ವರ್ಷ ಪೋಷಣೆಯನ್ನು ಮಾಡಿದ್ರೆ ಗಿಡ ಕಡ್ದಿರೋದಕ್ಕೂ ನಮ್ಗೆ ಯಾವುದೇ ದೋಷವನ್ನು ನಮಗೆ ಬರೋದಿಲ್ಲ ಅಂತ ಹೇಳಿ ವೇದ ಪುರಾಣ ಅದೆಲ್ಲ ನಾವು ಪಾಲನೆ ಮಾಡ್ತಾ ಇದ್ದೀವಾ? ಮಾಡೋದಿಲ್ಲ. ತಗೋ ಒಂದು ಗಿಡ ಕಡಿ, ಹತ್ತು ಗಿಡ ಕಡಿ, ಹತ್ತು ಗಿಡ ಕಡಿದ್ರೆ ಇಪ್ಪತ್ತು ಗಿಡ ನೆಡಬೇಕು, ಅದನ್ನು ನಾವು ಪಾಲನೆ ಮಾಡ್ತಾ ಇಲ್ಲ. ಆಯ್ತು. ಇನ್ನೊಂದೇನು, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್, ಅದೇನಾದರೂ ಫಾಲೋ ಮಾಡ್ತಾ ಇದೆಯಾ? ಇಲ್ಲ. ಎಲ್ಲರಿಗೂ ಅದ್ಧೂರಿ ಜೀವನ ಬೇಕು ಅಲ್ವಾ? ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡೋದು ನಮ್ಗೆ ಯಾರಿಗೂ ಸಹ ಬೇಕಾಗಿಲ್ಲ. ಹೈ ಥಿಂಕಿಂಗ್ ಅದಿಲ್ವೇ ಇಲ್ಲ ಮೊದಲು. ಸಿಂಪಲ್ ಲಿವಿಂಗ್ ಬಂದರೆ ಹೈ ಥಿಂಕಿಂಗ್ ಬಂದೇ ಬರುತ್ತೆ. ಯಾವಾಗ ನಮ್ಮ ಲೈಫ್ ಲಕ್ಸುರಿ ಇರಬೇಕು, ನಮ್ಗೆ ಎ ಸಿನೇ ಬೇಕು, ನಮಗೆ ದೊಡ್ಡ ದೊಡ್ಡ ಬಂಗ್ಲೆಗಳು ಬೇಕು, ನಮಗೆ ಆಸೆ ಏನಾಗ್ತಾ ಇದೆ, ದುರಾಸೆ. ಸೊ ಇದಕ್ಕೆಲ್ಲ ಮೂಲ ಕಾರಣ ಅವತ್ತೇ ಬುದ್ಧ ಹೇಳ್ಬಿಟ್ಟು ಅಲ್ವಾ ಹಿಂದೆ, ಅದು ಇವತ್ತಿಗೂ ಅನ್ವಯ ಆಗುತ್ತೆ. ಸೊ ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಇದೆಲ್ಲ ದುಃಖನೇ. ಮಳೆ ಬರಲ್ಲ ಅನ್ನೋದು ಒಂದು ದುಃಖ, ಸೆಕೆ ಆಗ್ತಾ ಇದೆ ಅದೊಂದು ದುಃಖ, ಸಕಾಲದಲ್ಲಿ ರೈತನ ಮಳೆ ಬೆಳೆ ಬೆಳೆಯಲ್ಲ ಅದು ದುಃಖ, ಇವೆಲ್ಲವೂ ದುಃಖಗಳು, ಸಮಸ್ಯೆಗಳೆಲ್ಲ ಒಂದು ರೀತಿ ದುಃಖಗಳು. ಇದೊಂದು. ಇನ್ನೊಂದು ಕಡೆ ಗಾಂಧೀಜಿಯವರು ಏನು ಹೇಳಿದ್ದಾರೆ, ಮ್ಯಾನ್ಸ್ ನೇಚರ್ಸ್ ಏನು ನೇಚರ್ ಏನು ಕೊಡುತ್ತೆ, it's for man's need ಅಷ್ಟೇ, it's not for greed. Need ಅಂದರೆ ಪ್ರಕೃತಿನಲ್ಲಿ ಏನೆಲ್ಲ ಸಂಪನ್ಮೂಲಗಳು ಭಗವಂತ ನಮಗೆ ಅಂತಲೇ ಇಟ್ಟಿರೋದು. ಪಾಪ ಅವು ಅವನಿಗೆ ತೊಗೊಂಡು ಹೋಗ್ತಾನ ಬಂದು ರಾತ್ರೋರಾತ್ರಿ ಎಲ್ಲ ಭಗವಂತ ದೇವತೆಗಳು ಬಂದು ಎತ್ಕೊಂಡು ಹೊರ್ಟೋಗ್ತಾರಾ? ಇಲ್ಲ ಅಲ್ವಾ? ನಮಗೆ ಅಂತಲೇ ಇಟ್ಟಿರೋದು, ಜೀವಿಗಳಿಗೆ ಅಂತಲೇ ಇಟ್ಟಿರೋದು. ಬಹುಪಾಲು ಉಪಯೋಗಿಸ್ತಾ ಇರೋದು ನಾವು ಬುದ್ಧಿಜೀವಿಗಳು ಅಲ್ವಾ? ಆ ಪ್ರಾಣಿ ಪಕ್ಷಿಗಳು ಅವೇನಾರು ಉಪಯೋಗಿಸ್ತಾವ? ಅವತ್ತು ಯಾವ ಅವ್ರು ಯಾರನ್ನ ಮನ ಮರ ಕಡಿಯೋದು ನೋಡಿದ್ದೀರಾ? ಆ ಮನೆ ಕಟ್ಕೊಳ್ಳೋದು ನೋಡಿದ್ದೀರಾ? ಆ ಆ ಟೀಕ್ ಕದಿಯೋದು, ಸ್ಯಾಂಡಲ್ವುಡ್ ಕದಿಯೋದು ಇವೆಲ್ಲ ಮಾಡ್ತಾ ಇದ್ದಾರಾ? ಇಲ್ಲ. ಮಾಡ್ತಾ ಇರೋದು ಯಾರು? ಮನುಷ್ಯನೇ ಮಾಡ್ತಾ ಇರೋದು ಅಲ್ವಾ? ಸೊ ಪ್ರಕೃತಿನಲ್ಲಿ ಅವನು ಅಗಾಧವಾದ ಸಂಪತ್ತನ್ನ ಕೊಟ್ಬಿಟ್ಟಿದ್ದಾನೆ, ಬಳಸ್ಕೊಳ್ರಪ್ಪ ನೀವು ಅಂದ್ರೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳಿ. ಫಾರ್ ನೀಡ್ ನೀಡ್ ನೀನು ಸ್ಯಾಂಡಲ್ವುಡ್ ಬಾಗಿಲು ಇಡಬೇಡ ಅಂತ ಹೇಳಿಲ್ಲ, ಎಷ್ಟು ಬೇಕೋ ಅಷ್ಟು ಅಲ್ವಾ? ನೀನು ಹತ್ತು ಮನೆ ಕಟ್ಬಿಟ್ಟು ಹತ್ತು ಬಳಸ್ಬಿಡ್ತೀನಿ ಅಂದರೆ again it becomes a greed, ಅಂದರೆ ದುರಾಸೆ. ಸೊ ಮ್ಯಾ ಗಾಂಧೀಜಿಯವರು ಒಂದು ಕಡೆ ಹೇಳೋದು ಮತ್ತು ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಎರಡು ಅವರೇ ಹೇಳಿರೋದು. ಇದನ್ನು ಬಹುಶಃ ನಾವೆಲ್ಲರೂ ಪಾಲಿಸ್ಬಿಟ್ರೆ ಸೊ ಆ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅನ್ನೋದು ಹೊರಟೋಗುತ್ತೆ. ಆಮೇಲೆ ಏನು ಪರಿಸರ ಉಳಿಸ್ಬೇಕು, ಬೆಳೆಸ್ಬೇಕು, ಅದು ತಾನಾಗೇ ಹೋಗ್ತಾ ಇರುತ್ತೆ. ಸೊ ಪ್ರತಿ ವರ್ಷ ನಾವು ಇನ್ನು ನಾವು ನೋಡಿದಂಥ ಕಾಲದಲ್ಲಿ ನಾವೆಲ್ಲ ಓದ್ಬೇಕಾದ್ರೆ ಸಕಾಲದಲ್ಲಿ ಮಳೆ ಬರ್ತಾಯಿತ್ತು, ಸಕಾಲದಲ್ಲಿ ಬೆಳೆಗಳಾಗ್ತಾಯಿತ್ತು, ಯಾವುದೇ ಏನು ನಮಗೆ ಅಷ್ಟೊಂದು ಸಮಸ್ಯೆಗಳು ಅಗಾಧವಾಗಿ ಕಾಣಿಸ್ತಾ ಇರಲಿಲ್ಲ. ನಮಗೆ ಎಲ್ಲರೂ ಸಮೃದ್ಧಿಯಾಗಿದ್ವಿ, ಒಳ್ಳೆ ಊಟ ಸಿಗ್ತಾಯಿತ್ತು, ಒಳ್ಳೆ ನೀರು ಸಿಗ್ತಾಯಿತ್ತು, ಎಲ್ಲನೂ ಸಿಗ್ತಾ ಇದೆ. ಈಗಿನ ಕಾ ಅವಾಗ ಏನಾಗ್ತಾ ಇದೆ, ಅಭಿವೃದ್ಧಿ ಅನ್ನೋದು ಒಂದು ಹಂತದಲ್ಲಿ ನಿಧಾನಗತಿಯಲ್ಲಿ ಸಾಗ್ತಾ ಇತ್ತು. ಯಾರಿಗೂ ತುಂಬ ದುರಾಸೆ ಅನ್ನೋದು ಇರ್ತಿರ್ಲಿಲ್ಲ. ಎಲ್ಲೂ ಎಲ್ಲವೂ ಎಲ್ಲರೂ ಸಹ ಶೇರ್ ಮಾಡ್ಕೊಂಡು ತಿಂತಾಯಿದ್ರು. ಶೇರಿಂಗ್ ಆ್ಯಂಡ್ ಕೇರಿಂಗ್ ಇತ್ತು ಪಾಲಿಸಿ. ಇವಾಗ ಇವಾಗ ಯಾವ ಶೇರಿಂಗು ಇಲ್ಲ, ಕೇರಿಂಗು ಇಲ್ಲ. ಅವನಿಗೆ ಒಂದು ಮನೆ ಇದ್ದರೆ ಸಾಕಾಗಿಲ್ಲ, ಎರಡು ಮನೆ ಬೇಕು. ಒಂದು ಸೈಟ್ ಇದ್ದರೆ ಸಾಕಾಗಿಲ್ಲ, ಹತ್ತು ಸೈಟು ಬೇಕು ಅಲ್ವಾ? ಒಂದು ಹತ್ತು ಜೊತೆ ಬಟ್ಟೆ ಇದ್ದರೆ ಸಾಕಾಗಲ್ಲ, ಅವನಿಗೆ ಬೀರು ತುಂಬ ಬಟ್ಟೆ ಬೇಕು ಅಲ್ವಾ? ಆಮೇಲೆ ಹೀಗೆ ಒಂದು ಒಂದು ಟೂ ವೀಲರ್ ಇದ್ದರೆ ಸಾಕಾಗಲ್ಲ, ನನಗೆ ಫೋರ್ ಫೋರ್ ವೀಲರ್ ಬೇಕು. ಫೋರ್ ವೀಲರ್ ಇದ್ದರೆ ಬೇಡ, ಅದು ಕೋಟಿಗಟ್ಟಲೆ ಬಾಳುವಂಥ ಕಾರ್ ಬೇಕು. ಸೊ ಈ ಥರ ಒಂದು ಆಸೆ ಏನಾಗ್ತಾ ಇದೆ, ದುಪ್ಪಟ್ಟು ಹಾಕ್ತಾ ಇದೆ. ಆಸೆ ದುಪ್ಪಟ್ಟು ಹಾಕ್ಬಿಟ್ರೆ ಏನಾಗುತ್ತೆ, ಇರೋ ಒಂದು ಸಂಪನ್ಮೂಲ ನಾವು ಏನು ಮಾಡ್ತಾ ಹೋಗ್ತೀವಿ, ಹಾಳು ಮಾಡ್ತಾ ಹೋಗ್ತೀವಿ. ಸೊ ನಮ್ಮ ಎಲ್ಲಿವರೆಗೂ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅರಿವು ಬರಬೇಕು. Life style is very important. ಯಾವಾಗ ನಾವು ಜೀವನ ಶೈಲಿಯನ್ನು ನಾವು ಸರಿಯಾಗಿ ಪಾಲಿಸೋದಿಲ್ಲ, ನಮ್ಮದೇ ಆದಂಥ ಒಂದು ಜೀವನ ಶೈಲಿ, ಸರಳವಾದ ಜೀವನ ಶೈಲಿಯಲ್ಲಿ ನಾವು ಬದುಕೋದು ಕಲಿಯೋದಿಲ್ವೋ, ಅಲ್ಲಿವರೆಗೂ ನಾವು ಎಷ್ಟೆಲ್ಲ ಸಂಪತ್ತು, ಎಷ್ಟೆಲ್ಲ ಕಾರ್ಯಕ್ರಮಗಳು, ಎಷ್ಟೆಲ್ಲ ಅಭಿವೃದ್ಧಿ ನೀವು ಮಾಡ್ತಾನೇ ಹೋಗ್ರಿ, ಮನುಷ್ಯನಿಗೆ ಏನು ಆಸೆ ಅನ್ನೋದು ತಪ್ಪೋದಿಲ್ಲ, ದುರಾಸೆ ಅನ್ನೋದು ಬಂದ್ಬಿಡುತ್ತೆ. ಸೊ ನಾವು ಬೇಕಾಗಿರೋದು ಇದೇ ನಮಗೆ, ಏನು ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್.
ನೇಚರ್ ನೀಡ್ಗಷ್ಟೇ. ಸಂಪನ್ಮೂಲಗಳಿರೋದು ನಮ್ಮ ಒಂದು ಲಿಮಿಟ್ನಲ್ಲಿ ಬಳಸ್ಕೊಳ್ಳೋದು ಬೇಕು, ಬಳಸ್ಕೋಬೇಕು. ಅತಿಯಾಗಿ ಬಳಸ್ಕೊಂಡ್ಬಿಟ್ರೆ ಅದು ಏನಾಗುತ್ತೆ, ನಾವೇ ಅದಕ್ಕೆ ತೊಂದರೆಯನ್ನು ಪಡಬೇಕಾಗುತ್ತೆ. ನಾವಲ್ಲ, ನಾವು ಹೊಟ್ಟೋಗ್ಬಿಡ್ತೀವಿ. ಆದರೆ ಮುಂದೆ ಬರುವಂತಹ ಜನರೇಷನ್ ಏನಿರುತ್ತೆ ಅವ್ರಿಗೆ ಕೊರತೆ ಉಂಟಾಗುತ್ತೆ. ಕೊರತೆಯ ಜೊತೆಗೆ ಅವ್ರಿಗೆ ಬದುಕೋದಕ್ಕೆ ಏನು, ಅವರು ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಹೊಟ್ಟೋಗ್ತಾರೆ ಅಲ್ವಾ, ಕಾಯಿಲೆಗಳು ಬಂದು ಸತ್ತೋಗ್ಬಿಡ್ತಾರೆ. ಹಾಂ, ಅವರ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲವೂ ಇದ್ದೂ ಸಹ ಅವನು ಜೀವನ ನಡೆಸೋದಕ್ಕೆ ಒಳ್ಳೆ ಆರೋಗ್ಯ ಬೇಕಲ್ಲ. ನಿನ್ನೆ ತಾನೇ ಯೋಗ ಟೀಚರ್ ಹೇಳ್ತಾ ಇದ್ರು, ಎಲ್ಲ ಇರುತ್ತೆ, ಅವ್ನ ಆರೋಗ್ಯನೇ ಇರಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ಎಲ್ಲ ಸಂಪತ್ತು ಭೂಮಿ ಮೇಲಿದೆ, ಅದನ್ನ ನಾವು ಹೇಗೆ ಬಳಸ್ಕೊಳ್ಬೇಕಂತ ಗೊತ್ತಿಗ ಗೊತ್ತಾಗಲ್ಲ ಅಂತ ಅಂದಾಗ ಅತಿಯಾಗಿ ನಾವು ಬಳಸ್ತಾ ಹೋದರೆ ಒಂದು ಕಡೆ ಶಾರ್ಟೇಜ್ ಆಗುತ್ತೆ, ಪ ಪುನರ್ ನಿರ್ಮಾಣ ಮಾಡುತ್ತೆ ಪಾಪ ಭೂಮಿ ತಾಯಿ. ನೋಡಿ ಎಷ್ಟು ಕೋಟಿ ವರ್ಷಗಳಿಂದ ಈ ಭೂಮಿ ಇಲ್ಲಿ ನಿಂತಿದೆ. ನಾವು ಮನುಷ್ಯ ಈ ಭೂಮಿ ಮೇಲೆ ನಾವು ಕೋಟ್ಯಾಂತರ ವರ್ಷಗಳಿಂದ ನಾವು ಯುಗಗಳನ್ನೇ ನೋಡ್ಬಿಟ್ಟಿದೀವಿ ಅಲ್ವಾ? ಎಲ್ಲಾದರೂ ನಮಗೆ ಕೊರತೆ ಕಾಣ್ತಾ ಇದೆಯಾ? ಹಾಂ, ಆಕ್ಸಿಜನ್ ಇದೆ ಅಲ್ವಾ? ಹಾಂ, ನೆರಳಿದೆ, ಹಾಂ, ಊಟ ಸಿಗ್ತಾ ಇದೆ ಅಲ್ವಾ? ನಾವಾಗ ನಾವೇ ಕುತ್ಕೊಂಡು ನೋಡಿದಾಗ ಇದ್ರಲ್ಲಿ ಯಾರ್ದು ದೋಷ ಅಂದರೆ ಇಲ್ಲಿ ಮನುಷ್ಯಂದೇ ದೋಷ. ಹ್ಞೂ, ಹಾಗಾದರೆ ಶಿಕ್ಷಣ ಕೊಡಿ ಅಂತಾರೆ, ಶಿಕ್ಷಣನೂ ಕೊಟ್ಟಿದ್ದೀವಿ, ಹಾಂ ಅಲ್ವಾ? ಶಿಕ್ಷಣನೂ ಕೊಡ್ತಾ ಇದ್ದೀವಿ. ಆದರೂ ಸಹ ನಾವು ಈ ಒಂದು ಅಹಿತಕರವಾದಂಥ ಕೆಲಸಗಳನ್ನು ನಾವು ಮಾಡಿ ಪ್ರಕೃತಿಗೆ ನಾವು ಆಗ ಆಗಿನ ಹಾಗೆ ನಾವು ಅದಕ್ಕೆ ಹೊಡೆತವನ್ನು ಕೊಡ್ತಾ ಇದ್ದೀವಿ. ಕಾಡುಗಳನ್ನು ಕಡಿತಾ ಇದ್ದೀವಿ ಅಲ್ವಾ? ಬಿಸಿಲು ಬಂದಾಗ ನಾವು ರೋಡ್ನಲ್ಲಿ ಹೋಗ್ಬೇಕಾದ್ರೆ ನಾವು ನೋಡ್ತಾ ಇದ್ವಿ, ಏನ ಎಲ್ಲ ಒಣಗೋಗ್ಬಿಟ್ಟಿರುತ್ತೆ. ಸೊ ಇಲ್ಲಿ ಏನು ಜನ ಏನು ಮಾಡ್ತಾರೆ, ಕಾಡ್ಗಿಚ್ಚು ಅಂದ್ಬಿಡ್ತಾರೆ. ಕಾಡ್ಗಿಚ್ಚು ಆಗೋದಿಲ್ಲ, ಎಲ್ಲಾಗೋದಕ್ಕೆ ಸಾಧ್ಯ ಕಾಡ್ಗಿಚ್ಚು? ಆ ಕಾಡೊಳಗೆ ಹೋಗ್ತಾರೆ ಜನ, ಏನೋ ಒಂದು ಸ್ಮೋಕಿಂಗ್ ಮಾಡ್ತಾರೆ, ಅದನ್ನ ಹಾರಿಸೋದಿಲ್ಲ. ಒಂದು ಎಕ್ಸಾಂಪಲ್ ಇದು, ಅದನ್ನ ಅಲ್ಲೇ ಬಿಸಾಕಿ ಬರ್ತಾರೆ, ಕಾಡೆಲ್ಲ ಹತ್ಕೊಂಡು ಉರಿಯುತ್ತೆ. ಆಮೇಲೆ ಏನು ಹೇಳ್ತಾರೆ, ಕಾಡ್ಗಿಚ್ಚಾಗೋಗಿದೆ. ಕಾಡ್ ಅದ ಅದಷ್ಟಲ್ಲಿ ಯಾಕಪ್ಪ ಬೆಂಕಿ ಹಚ್ಕೊಂಡ್ಬಿಡುತ್ತೇನಪ್ಪ, ಎಲ್ಲಿ ಸಾಧ್ಯನೇ ಇಲ್ಲ. ಆಮೇಲೆ ಕಳೆದ ವರ್ಷ ನಾವು ನೋಡಿದ್ವಿ, ಇಡೀ ಭೂಮಿಗೆ ಶೇಕಡ ಎಂಬತ್ತರಷ್ಟು ಆಕ್ಸಿಜನನ್ನು ಸಪ್ಲೈ ಮಾಡ್ತಿದೆ ಅಂದರೆ ನಮ್ಮ ಅಮೆಝನ್ ಕಾಡುಗಳು ಅಲ್ವಾ? ನೀವು ಜಾಗ್ರಫಿನಲ್ಲಿ ಓದ್ತಾ ಇದ್ದೀರಾ. ಅದು ಅಲ್ಲಿ ಇರುವಂತಹ ಸಮ ಸಂಕುಲನ, ಜೀವಿ ಸಂಕುಲ ಇನ್ನೂ ನಾವು ಪತ್ತೆ ಹಚ್ಚಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಗಾಢವಾದ ಕಾಡದು, ಅಲ್ಲಿ ಹೋದ್ರೆ ಯಾರು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಕಾಡು. ಭೂಮಿಗೇನೆ ಎಂಬತ್ತು ಪರ್ಸೆಂಟು ಆಮ್ಲಜನಕವನ್ನ ಸಪ್ಲೈ ಮಾಡ್ತಾ ಇದೆ ಅಲ್ವಾ? ಸೊ ಅಷ್ಟು ನಾವೆಲ್ಲ ಇಷ್ಟೆಲ್ಲ ಕೆಲಸಗಳು ಮಾಡ್ತಾ ಇದ್ರು ಭೂಮಿ ತನ್ನ ಒಂದು ಕೆಲಸವನ್ನ ನಿಲ್ಲಿಸಿಲ್ಲ ಅಲ್ವಾ? ಎಲ್ಲವನ್ನೂ ಸಹಿಸ್ಕೊಂಡು ಸೊ ನಮಗೆ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದೆ. ತಾಪಮಾನ ಜಾಸ್ತಿ ಆಗ್ತಾ ಇರ್ತೈತೆ, ಇನ್ನೇನೋ ಭೂಕಂಪಗಳಾಗ್ತಾ ಇರುತ್ತೆ ಅಲ್ವಾ? ಅತಿಯಾದ ಆಮೇಲೆ ಮಳೆ ಬರೋದಿಲ್ಲ ಸಕಾಲಕ್ಕೆ, ಆಮೇಲೆ ಆಸಿಡ್ ರೈನ್ ಆಗುತ್ತೆ, ಆಮೇಲೆ ಬೆಂಕಿ ಮಳೆ ಬೀಳುತ್ತೆ, ಇವೆಲ್ಲ ಬರುತ್ತೆ. ತಾಪಮಾನ ಹೆಚ್ಚಾಗ್ತಾ ಇದ್ರೆ ಏನೆಲ್ಲ ಅನಾಹುತಗಳಾಗುತ್ತೆ ಅಂತ ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿದ್ರೂ ಸಹ ನಾವೆಲ್ಲ ಏನು ಮಾಡ್ತೇವೆ, ಆ ಒಂದು ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗನ್ನು ಮಾಡಿದ್ರೆ ನಾವು ಹೈ ಲಿವಿಂಗ್ ಸಿಂಪಲ್ ಥಿಂಕಿಂಗ್ ಪುಟ್ಟ ಹೊಡ್ತಾ ಇದ್ದೀವಿ. ಸೊ ಹಾಗಾಗಿ ಅವೆಲ್ಲ ಮಾಡಿದ್ರೆ ನಾವು ನಮ್ಮ ಲೈಫನ್ನು ತುಂಬ ಸಿಂಪಲ್ ಆಗಿ ಇಟ್ಕೊಂಡ್ರೆ ಎಲ್ಲರೂ ಒಂದು ಶಪಥವನ್ನು ಮಾಡಬೇಕು. ಅದೇ ಒಂದು ಪರಿಸರ ಕಾಳಜಿಗೆ ಬಹಳ ಮುಖ್ಯವಾಗಿರೋದು. ಆಮೇಲೆ ಒಂದು ಗಿಡವನ್ನು ನಾವು ನೆಡಲೇಬೇಕು ಪ್ರತಿಯೊಬ್ಬರು. ಅದರಲ್ಲೂ ನೀವು ಮಕ್ಕಳೇ ಹಳ್ಳಿಯಲ್ಲಿ ಇರೋದ್ರಿಂದ ಸಾಕಷ್ಟು ಭೂಮಿ ಇರುತ್ತೆ ಅಲ್ವಾ? ನಮ್ಗಳಲ್ಲಿ ನಾವು ಎಲ್ಲೋ ಸೇರ್ಕೊಂಡ್ಬಿಟ್ಟಿದ್ದೀವಿ ಕಾಂಕ್ರೀಟ್ ಕಾಡುಗಳಲ್ಲಿ. ಆದರೂ ಸಹ ನಾವೆಲ್ಲೆಲ್ಲೋ ಒಂದು ಪಾಟ್ಗಳನ್ನು ಇಟ್ಕೊಂಡು ಎಲ್ಲೆಲ್ಲೋ ಇಟ್ಕೊಂಡು ಅವನ್ನೆಲ್ಲ ಇದು ಮಾಡಿಕೊಂಡು ಬೆಳೆಸ್ಬೇಕಪ್ಪ ಅಂತೇಳಿ ಸಿಟಿಗಳಲ್ಲೂ ಮಾಡ್ತಾ ಇದ್ದಾರೆ. ಟೆರೇಸ್ ಗಾರ್ಡನಿಂಗ್ ಅಂತ ಹೇಳಿದ್ರು. ಸಿಟಿಗಳಲ್ಲಿ ಟೆರೇಸ್ ಮೇಲೆ ಗಾರ್ಡನಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಸಣ್ಣ ಸಣ್ಣ ತರಕಾರಿಗಳನ್ನು ಬೆಳೆಸಿ ಪಾಟ್ಗಳಲ್ಲಿ, ಟಬ್ ಟಬ್ಗಳಲ್ಲಿ, ದೊಡ್ಡ ದೊಡ್ಡ ಇದರಲ್ಲಿ ಬೆಳೆಸಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಇದ್ದಾರೆ, ನನ್ನ ಕೊಲೀಗ್ಸು ಇದ್ದಾರೆ, ಮಾಡ್ತಾ ಇದ್ದಾರೆ ಅವರು. ಸೊ ಇದೆಲ್ಲ ಏನಂದ್ರೆ ಅವ್ರಿಗೆ ಪರಿಸರದ ಮೇಲಿರುವಂತಹ ಆಸಕ್ತಿ, ಕಾಳಜಿ. ಸೊ ಖಂಡಿತ ನಮ್ಮೆಲ್ಲರಿಗೂ ಪರಿಸರದ ಮೇಲೆ ಒಂದು ಆಸಕ್ತಿ ಇದೆ, ಕಾಳಜಿ ಇದೆ. ನಮ್ಮ ಒಂದು ಅಸ್ತಿತ್ವ ಇಲ್ಲಿ ಏನ್ಕಿಲ್ಲಿ, ನಾವು ಎಂತಕ್ಕೆ ಬಂದಿದ್ದೀವಿ, ನಾವು ಹೋಗೋದ್ ಮುಂಚೆ ನಾವೆಲ್ಲ ಏನು ಮಾಡಬೇಕು, ಮುಂದಿನ ಜನಾಂಗ ಏನನ್ನ ಉಳಿಸೋಗ್ಬೇಕು, ಹಾಳು ಮಾಡಬಾರ್ದು ಅನ್ನೋದೆಲ್ಲ ನಮ್ಮ ಮನಸ್ಸಿಗೆ ಬಂದ್ಬಿಟ್ರೆ ಖಂಡಿತ ಸಹ ನಾವು ಯಾರು ಏನು ಮಾಡಲಿಕ್ಕೆ ಹೋಗಲ್ಲ. ಇನ್ನೊಂದು ಇನ್ಸಿಡೆಂಟ್ ಏನು ನಾನು ಸ ಬೇಸಿಗೆಯಲ್ಲಿ ನೋಡಿದ್ದು ಅಂತ ಹೇಳಿದ್ರೆ, ನಾನು ದೇವರಾಯನದುರ್ಗಕ್ಕೆ ಹೋಗಿದ್ದೆ, ತುಮಕೂರು. ಸೊ ಅಲ್ಲಿ ಏನಾಯಿತು ಅಂತ ಅಂದರೆ, ಆ ಬೆಟ್ಟವನ್ನು ಹತ್ತಬೇಕು. ನಾ ಕೆಳಗಡೆ ಯೋಗ ನರಸಿಂಹ, ಭೋಗ ನರಸಿಂಹ ಅಂತ ಇದೆ. ನೀವು ಯಾರನ್ನ ನೋಡಿದ್ದೀರಾ? ದೇವರಾಯನದುರ್ಗ ತುಮಕೂರು ನೋಡಿದ್ದೀರಾ? ಯಾರು ನೋಡಿಲ್ಲ? ಒಂದ್ಸರಿ ನೋಡಿ, ಚೆನ್ನಾಗಿದೆ. ಸೊ ಬೆಟ್ಟ ನಾನ್ನೂರು ಮೆಟ್ಲು ಹತ್ತು ಹೋಗ್ಬೇಕು, ನಾನ್ನೂರ ಐವತ್ತು ಮೆಟ್ಲಿದೆ ಅದು ಭೋಗ ನರಸಿಂಹ. ಹತ್ತಿದೆ ನಾನು. ಮೇಡಮ್ ಹತ್ತಿದ್ರ ಅಂದ್ರೆ ಹ್ಞೂ ಹತ್ತುತ್ತೀನಿ ನಾನು. ಮೊನ್ನೆನೂ ಈ ರಾಮದೇವರ ಬೆಟ್ಟಕ್ಕೆ ಹೋಗಿದ್ದೆ ನಾನು. ಡಿ ಡಿ ಪಿ ಆಫೀಸ್ಗೆ ಹೋಗ್ಬೇಕಾದ್ರೆ ಡಿ ಡಿ ಬರೋದು ಲೇಟ್ ಆಗುತ್ತೆ ಅಂದಾಗ ಅಂದಾಗ ಏನು ಮಾಡೋದು ಅಂತ ಹೇಳಿ ರಾಮದೇವ್ರ ಬೆಟ್ಟಕ್ಕೆ ಹೋಗಿದೆ. ಯಾಕೆ ಎರಡು ಇನ್ಸಿಡೆಂಟ್ಸ್ ಇದನ್ನು ನಾನು ತಗೊಂಡಿದ್ದೆ ಅಂದರೆ, ಅಲ್ಲಿ ಐನೂರು ಮೆಟ್ಲಿದೆ. ನಾನು ಕೇಳಿದೆ ಮಕ್ಳಿಗೆ, ಕಾಲೇಜ್ ಮಕ್ಕಳಿಗೆ, ಮಾ ಶನಿವಾರ ಇತ್ತಲ್ಲ, ಎಲ್ಲ ಅಲ್ಲಿದ್ದರು. ಓಕೆ, ಸೊ ಅಲ್ಲಿ ಅವಾಗ ಅವ್ರು ಹೇಳಿದ್ರು, ಮೇಡಮ್ ಐನೂರು ಮೆಟ್ ಮೆಟ್ಲಿದೆ ಮೇಡಮ್ ಅಂತ ಅಂದರು. ಹಾಂ ಹೌದಪ್ಪ ಅಂತ ಹೇಳಿ ನಾವು ಹತ್ತಿ ಇಳಿದ್ವಿ. ಏನು ಅಲ್ಲಿ ಏನು ಗಮನಿಸಿದ್ದು ಅಂದರೆ, ವಾಟರ್ ಬಾಟಲನ್ನು ಅಲ್ಲಲ್ಲೇ ಬಿಸಾಕ್ತಿದ್ದಾರೆ. ಸಿ ಕಾಲೇಜ್ ಸ್ಟೂಡೆಂಟ್ಸ್ ರಪ್ಪ ಅವರು, ಎಂತಕ್ಕೆ excursion, they come like excursion. See ಅವು ಹೋಲಿ ಪ್ಲೇಸಸ್ಸು, ಅವ್ರಿಗೆ ಹೋಲಿ ಪ್ಲೇಸಸ್ ಯಾವುದು, ಆಮೇಲೆ ಪಾರ್ಕ್ಗಳು ಯಾವುದು ಅವು ಗೊತ್ತಿಲ್ಲ. ಸೊ ಅಲ್ಲಿ ವಾಟರ್ ಬಾಟ್ಲ್ ಇಟ್ಕೊಂಡು ನಾನು ಒಬ್ಬರು ನೋಡಿದೆ, ಅಲ್ಲೇ ತೆಗೆದು ಬಿಸಾಕ್ತಾರೆ ಅಲ್ವಾ? ಅಲ್ಲಿ ಪ್ರಾಣಿಗಳು ಏನು ಮಾಡ್ತವೆ, ಪ್ಲಾಸ್ಟಿಕ್ ಕವರ್ನ ಅಲ್ಲೇ ಹಾಕಿದ್ದಾರೆ. ಯಾರಿಲ್ಲ ಜಾಸ್ತಿ ನಾನು ನೋಡಿದ್ದು ಕಾಲೇಜ್ ಮಕ್ಕಳೇ. ಹಾಗಾದರೆ ನಾವು ಕಾ ಶಾಲೆಗಳಲ್ಲಿ ಅವ್ರಿಗೆ ಪರಿಸರ ಪ್ರಜ್ಞೆ ಮೂಡ್ಸ್ ಮೂಡಿಸಿಲ್ವಾ? ಖಂಡಿತ ಮೂಡಿಸಿರ್ತೀವಿ. ಆದರೆ ಯಾಕೆ ಹಾಗೆ ಮಾಡ್ತಾರೆ? ಅವ್ರಿಗೆ ಪರಿಸರದ ಮೇಲೆ ಕಾಳಜಿ ಇಲ್ಲ, ಅಲ್ಲೇ ಹಾಕಿದ್ದಾರೆ, ಅಲ್ಲೇ ಬಿಸಾಡಿದ್ದಾರೆ. ಸೊ ಈ ಥರ ಎಲ್ಲ ನಾನು ನೋಡಿದೆ ಅಲ್ಲಿ. ಸೊ ಅಲ್ಲೂ ನೋಡಿದೆ, ಆಮೇಲೆ ದೇವರಾಯನದುರ್ಗದಲ್ಲೂ ಸಹ ನಾನು ನೋಡಿದೆ. ಅಲ್ಲಿ ಏನಾಗುತ್ತೆ, ಕಾಡಿನಲ್ಲಿ ಅಲ್ಲೇ ಹೋಗ್ತಾರೆ, ಏನೋ ಕ್ಯಾರಿ ಮಾಡ್ತಾರೆ ಪ್ಲಾಸ್ಟಿಕ್ ತೊಗೊಂಡೋಗ್ರಪ್ಪ, ತಿಂದ್ರಪ್ಪ, ತಿಂದು ಆರಾಮಾಗಿದ್ದು ಮಜಾ ಮಾಡಿ, ಆಮೇಲೆ ಎಲ್ಲ ಮ ಏನು ಊಟ ಮಾಡಿಕೊಂಡು ಪ್ರಕೃತಿಯನ್ನು ಸೊಗಸ್ಕೊಂಡು ಬನ್ನಿ. ಅದಕ್ಕೆ ಇರೋದು ಅದು ಎಲ್ಲ. ಅದು ಅಹಿತಕರ ಒಂದು ಚಟುವಟಿಕೆಗಳೆಲ್ಲ ಇರೋದು ಆ ತಾಣಗಳು. ನೀವು ಹೋಗ್ಬೇಕಾದ್ರೆ ಆ ತಾಣಗಳು ಯಾವುದು ಅಂತ ಫಸ್ಟ್ ನೋಡಬೇಕು. ಅದು ತ- ಏನು ಜ ದೇವಸ್ಥಾನಗಳ ಇಲ್ಲ ಅದು ಪಾರ್ಕ್ ಇದನ್ನ ಅಂತ ನೋಡಿ ಹೋಗ್ಬೇಕಲ್ಲಿ. ದೇವಸ್ಥಾನಗಳ ಹೋದಾಗ ಪಾರ್ಕ್ ರೀತಿನಲ್ಲೆಲ್ಲ ಹೋಗೋದು. ಅಲ್ಲಿ ಏನೋ ಒಂದು ಮನಸ್ಸಿನಲ್ಲಿ ಒಂದು ಮೆಡಿಟೇಷನ್ ಮಾಡಿಕೊಂಡು ಒಂದು ಧ್ಯಾನ ಮಾಡಿಕೊಂಡು ಹೋಗಿ ಆ ಪರಿಸರಕ್ಕೆ ಏನು ಹಾನಿ ಮಾಡ್ದ ಹಾಗೆ ಅಲ್ಲಿರೋ ಪರಿಸರವನ್ನು ನೋಡಿ ಆಸ್ವಾದನೆ ಮಾಡಿ. ನಮಗಂತೂ ಆ ಥರ ಒಂದು ಇದನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ಜಾಗ ಕೊಟ್ಬಿಟ್ಟು ಈ ಥರ ಮಾಡ್ರಪ್ಪ ಭೂಮಿ ಥರ ಅಂದರೆ ಯಾರಾದರೂ ಒಬ್ಬ ಮನುಷ್ಯ ಮಾಡಕ್ಕೆ ರೆಡಿ ಇದ್ದಾನಾ? ಮಾಡ್ತೀವೇನಪ್ಪ ಒಂದು ಹೊಸ ಭೂಮಿ ಸೃಷ್ಟಿ ಮಾಡಪ್ಪ ಅಂದರೆ? ನೀನು ಇವತ್ತು ರಾಕೆಟ್ ತಗೊಂಡು ನಾವು ಅಲ್ಲಿ ಹೋಗ್ತೀವಿ, ಮಂಗಳ ಗ್ರಹಕ್ಕೆ ಹೋಗ್ತೀವಿ, ಎಲ್ಲ ಹೋಗ್ತೀವಿ, ಭೂಮಿ ಥರನೇ ಒಂದು ಭೂಮಿಯನ್ನು ಸೃಷ್ಟಿ ಮಾಡಿ ಅಂತ ಯಾರನ್ನ ಕೊಟ್ಟಾಗ ಖಂಡಿತ ನಾವು ಎಲ್ಲ ಕೃತಕ ಆಗಿದೆ ಮಾಡ್ಬೋದು, ಬಟ್ ಅದೆಲ್ಲ ಕೃತಕ ಆಗಿ ಈ ಥರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವೇನೇ ಮಾಡಿದ್ರು ಅದು ಕೃತಕ ಕೃತಕವಾಗಿದೆ. ಸೊ ಏನು ಮಾಡ್ತವ ಪ್ಲಾಸ್ಟಿಕ್ನ ಹಸುಗಳು ತಿಂತವಲ್ಲಿ, ಹಾಂ ಹಸುಗಳು ತಿಂತವೆ, ಕೋತಿಗಳು ಇರ್ತವೆ, ಅವು ಎತ್ಕೊಂಡು ಹೊಟ್ಟೋಗ್ತವೆ. ಆ ಇವೆಲ್ಲ ಅವಕ್ಕೆ ತೊಂದರೆ ಆಗುತ್ತೆ. ಅವು ಗೊತ್ತಿರಲ್ಲ ಇದು ಪ್ಲಾಸ್ಟಿಕ್ಕಾ ಇದೇನು ಅಂತ. ನೀವೇನೋ ಹಣ್ಣು ಹಾಕೊಂಡು ತಂದಿರ್ತೀರಾ, ಹಣ್ಣು ಹಣ್ಣು ತಿಂದ್ಬಿಟ್ಟು ಅದನ್ನ ಹಾಕಿ ಬಂದಿರ್ತೀರಾ, ಅದು ವಾಸನೆ ಬರುತ್ತೆ, ಅದೇನೋ ಹಣ್ಣು ಅಂದ್ಕೊಂಡು ಅದನ್ನು ಸಹ ತಿಂದುಬಿಡುತ್ತೆ. ಸೊ ಇಂಡೈರೆಕ್ಟ್ ಆಗಿ ನಾವು ಅದಕ್ಕೆ ಏನು ಮಾಡ್ತಾ ಇದೀವಿ, ತೊಂದರೆಯನ್ನ ಕೊಡ್ತಾ ಇದೀವಿ. ಸೊ ಇದರಿಂದ ಮನುಷ್ಯ ಮಾಡ್ತಾ ಇರೋದೇನೋ ಅವನೇ ಇದನ್ನೆಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇರೋದು. ಸೊ ಇದು ಬಹಳ ಇಂಪಾರ್ಟೆಂಟ್. ನೀವು ಹೋದಂಥ ಸ್ಥಳಗಳಿಗೆ ದಯವಿಟ್ಟು ತಗೊಂಡೋಗಿ ತಗೊಂಡೋಗ್ಬಿಟ್ಟು ಅದನ್ನೆಲ್ಲ ಬ್ಯಾಗಲ್ಲಿ ಹಾಕೊಂಡು ಮತ್ತೆ ಪುನಃ ತಗೊಂಡ್ಬಂದು ಏನ್ ಮಾಡ್ಬೇಕು, ನಿಮ್ಮ ಮನೆಗಳಲ್ಲೇ ಹಾಕಿ. ದಯವಿಟ್ಟು ಅಲ್ಲಿ ಹಾಕೋದು, ಆಮೇಲೆ ಅಲ್ಲಿ ಏನೋ ಇದನ್ನ ಪಾನ್ ಹಾಕೊಂಡು ಅಲ್ಲೇ ಉಗಿಯೋದು, ಇದೆಲ್ಲ ಸುಮಾರು ನಾವು ನೋಡ್ತೀವಿ. ಎಷ್ಟೋ ಒಂದು ಇದನ್ನ ಮನುಷ್ಯ ಯಾವ ಥರ ಬಿಹೇವ್ ಮಾಡ್ತಾನೆ, ಸಿಂಪಲ್ ಒಂದು ಇದೇನೇ ಇರೋದಿಲ್ಲ ಅವ್ನಿಗೆ. ಸೊ ಈ ಥರ ಎಲ್ಲ ಸಣ್ಣ ಸಣ್ಣ ವಿಷಯಗಳೇ ನಾವು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ. ಇಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ಪ್ರತಿ ಪ್ರತಿ ವರ್ಷ ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾ ಇದ್ರು. ಶಾಲಾ ಕಾಲೇಜುಗಳ ಮಕ್ಕಳೇ ಹೊರಗಡೆ ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಇವತ್ತು ಕಣ್ಣಾರ ನೋಡ್ತಾ ಇದ್ದೀವಿ. ಸೊ ಬಹುಶಃ ಅವೆಲ್ಲ ಮಾಡೋದು ಅಪರಾಧ ಅಂತ ಹೇಳ್ತಾ, ಬಹುಶಃ ನೀವೆಲ್ಲ ಮುಂದಿನ ದಿನಗಳಲ್ಲಿ ಇವೆಲ್ಲ ಪಾಲಿಸ್ತೀರಾ ಅಂತ ಅಂದ್ಕೊಂಡು ನಾವೇನು ಇವತ್ತು ಈ ಒಂದು ಪರಿಸರ ದಿನವನ್ನು ನಾವು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ, ಅದರ ಉದ್ದೇಶ ನಿಮ್ಗೆಲ್ಲರಿಗೂ ತಲುಪಿದೆ. ತಲುಪೋದಷ್ಟೇ ಅಲ್ಲ, ನೀವು ಹೋದ ಕಡೆ ಅದನ್ನು ಅನುಷ್ಠಾನ ಮಾಡಬೇಕು. ಅನುಷ್ಠಾನ is very important, ಗೊತ್ತಾಯ್ತಾ? ಅನುಷ್ಠಾನ ಮಾಡದೆ ನೀವು ಅನಿಷ್ಟ ವ್ಯಕ್ತಿಗಳಾಗ್ಬಿಡ್ತೀರ. ನಾನು ಎಲ್ಲರಿಗೂ ಹೇಳ್ತೇನೆ, ಏನೆಲ್ಲ ಒಳ್ಳೇದಿದೆ ಅದನ್ನು ಅನುಷ್ಠಾನ ಮಾಡಿ, ಇಲ್ಲಾಂದರೆ ನಾವು ಅನಿಷ್ಟಗಳಾಗ್ಬಿಡ್ತೀವಿ ಕೊನೆಗೆ. ಸೊ ಹಾಗಾಗಿ ನಮ್ಮನ್ನು ಯಾರೂ ಸಹ ಕಾಪಾಡೋದಿಲ್ಲ, ಪ್ರಕೃತಿ ದೇವಿನೂ ಕಾಪಾಡೋದಿಲ್ಲ. ಸೊ ಒಂದಿನ ಏನಾಗುತ್ತೋ ನಮ್ಗೆ ಗೊತ್ತಿಲ್ಲ. ಸೊ ಹಾಗಾಗಿ ಸೊ ಈ ದಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬಂದಿದೆ. ನೀವೆಲ್ಲರೂ ಸಹ ಈ ಒಂದು ಉದ್ದೇಶವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಪಾಲಿಸ್ತೀರಾ ಅಂತ ಭಾವಿಸ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಕೃತಿ ಮಾತೆ ಸಹನಾಮಯಿ. ನಾವೆಷ್ಟೇ ಅದಕ್ಕೆ ನಾವು ಸಂಕಷ್ಟಗಳನ್ನು ಒಡ್ಡಿದ್ರು, ಪರಿಸರ ಮಾಲಿನ್ಯವನ್ನು ಮಾಡಿದ್ರೂ ಸಹ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಕೆಲವೊಮ್ಮೆ ಏನಾಗುತ್ತೆ, ಕೋಪ ಬಂದರೆ ಬೇಸಿಗೆಯ ಬಿಸಿಲಿನ ಧಗೆ, ಆನಂತರ ಗಾಳಿ, ಗಾಳಿ ಅಂದರೆ ಮಂದವಾಗಿ ಬೀಸೋದು, ಆನಂತರ ವೇಗವಾಗಿ ಬಿರುಗಾಳಿ ರೂಪದಲ್ಲಿ ಬೀಸ್ತಕ್ಕಂಥದ್ದು, ಮಳೆನೇ ಬರದೇ ಇರ್ತಕ್ಕಂಥದ್ದು, ಒಮ್ಮೊಮ್ಮೆ ರಭಸವಾಗಿ ಮಳೆ ಬೀಳ್ತಕ್ಕಂಥದ್ದು, ಆನಂತರ ಪ್ರವಾಹಗಳು ಉಂಟಾಗ್ತಕ್ಕಂಥದ್ದು, ಆನಂತರ ಭೂಕುಸಿತ ಉಂಟಾಗ್ತಕ್ಕಂಥ ಉಂಟಾಗ್ತಕ್ಕಂಥದ್ದು, ಭೂಕಂಪಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಸಹ ಏನಾಗುತ್ತೆ ಅಂದರೆ ಪ್ರಕೃತಿ ಮುನಿದಾಗ ಮಾತ್ರ ಈ ಥರ ಆಗ್ತಕ್ಕಂಥದ್ದು. ಈ ಎಲ್ಲ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೋಬೇಕು ಅಂದರೆ ನಾವೇನು ಮಾಡಬೇಕು? ಸಸ್ಯಗಳನ್ನು ಹಾಕಿ ಬೆಳೆಸಿ ಅವುಗಳನ್ನ ಪೋಷಿಸಬೇಕು. ಆನಂತರ ನಾವು ನಮ್ಮ ಜಾಗತಿಕ ತಾಪಮಾನವನ್ನು ಸಂರಕ್ಷಿಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಆನಂತರ ವಿದ್ಯಾರ್ಥಿಗಳು ಮತ್ತು ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು, ಪ್ರತಿಯೊಬ್ಬ ನಾಗರಿಕರಾಗಿರ್ಬೋದು, ಅವರ ಕರ್ತವ್ಯಗಳೇನು? ಪರಿಸರವನ್ನು ನಾಶ ಮಾಡದೇ ಇರಬೇಕು. ಆನಂತರ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ಕನ್ನು ಎಸೆಯಬಾರ್ದು, ಆನಂತರ ಪರಿಸರದಲ್ಲಿ ಉಗುಳಬಾರ್ದು. ಇವೆಲ್ಲ ಒಂದು ನಾವಾಗಿ ತಿಳ್ಕೊಳ್ತಕ್ಕಂತಹ ಒಂದು ಸ್ವಯಂ ಪ್ರೇರಿತರಾಗಿ ತಿಳ್ಕೊಬೇಕಾಗಿರ್ತಕ್ಕಂಥ ಅಂಶಗಳು. ಇಷ್ಟೆಲ್ಲ ಅಂಶಗಳನ್ನು ವಿಶದವಾಗಿ ಅಂದರೆ ವಿವರವಾಗಿ ನಿಮಗೆ ತಲುಪಿಸಿದ್ದಾರೆ ನಮ್ಮ ಮುಖ್ಯೋಪಾಧ್ಯಾಯರು ಭಾಗ್ಯಲಕ್ಷ್ಮಿ ಮೇಡಮ್ ಅವರು. ಅವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪ್ರತಿಜ್ಞಾ.